ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? Two generation ಚಾನಲ್ಗೆ ಸ್ವಾಗತ. ಈ ದಿನ ನಾನು ಫಿಶ್ ಫಿಶ್ ಮಸಾಲ ಫ್ರೈ ಮಾಡಲು ನಿಮ್ಮೊಂದಿಗೆ ಶೇರ್ ಮಾಡುತ್ತಿದ್ದೇನೆ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು: ಟೂ ಸ್ಪೂನ್ ಚಿಲ್ಲಿ ಪೌಡರ್, ಅರ್ಧ ಸ್ಪೂನ್ ಜೀರಾ ಪೌಡರ್, ಕಾಲು ಸ್ಪೂನ್ ಕರಿಮೆಣಸಿನ ಪೌಡರ್, ಕಾಲು ಸ್ಪೂನ್ ಹಲ್ದಿ, ಹಾಗೆ ಒಂದು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಟೂ ಸ್ಪೂನ್ ಹುಳಿ ರಸ ಫ್ರೆಂಡ್ಸ್, ರುಚಿಗೆ ಬೇಕಾದಷ್ಟು ಉಪ್ಪು. ಹಾಗೆ ಒಂದು ಎರಡು ಡ್ರಾಪ್ಸ್ ವಿನಿಗರ್. ಎಲ್ಲವನ್ನು ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ತಿದ್ದೇನೆ. ಸ್ವಲ್ಪ ನೀರು ನೀರಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ಫ್ರೆಂಡ್. ಹಾಗೆ ಈಗ ಬಂಗಡೆ ಫಿಶ್ ತಗೊಂಡಿದ್ದೇನೆ. ನಾನು ಮೂರು ಫ್ರೈ ಮಾಡ್ತಿದ್ದೇನೆ, ಅದಕ್ಕೋಸ್ಕರ ಸ್ವಲ್ಪ ಕ್ವಾಂಟಿಟಿಯಲ್ಲಿ ಮಸಾಲ ಮಾಡ್ತಿದ್ದೇನೆ ಫ್ರೆಂಡ್. ಇದು ಮಸಾಲೆ ಎಲ್ಲ ಹಿಡಿಬೇಕು ಫ್ರೆಂಡ್. ಒಂದು ಅರ್ಧ ಗಂಟೆ ಫ್ರಿಜ್ಜಿನಲ್ಲಿ ಇಡೋಣ. ಇದು ಮೀನು ಮ್ಯಾರಿನೇಟ್ ಆಗಿದೆ ಫ್ರೆಂಡ್. ಈಗ ಒಂದು ತವಾ ಕಡ ಪ್ಯಾನ್ ಇಟ್ಕೊಂಡಿದ್ದೇನೆ, ಗ್ಯಾಸ್ ಹಚ್ಚೋಣ. ಈಗ ಕೊಬ್ಬರಿ ಎಣ್ಣೆ ಹಾಕೊಳ್ತಿದ್ದೇನೆ, ತೆಂಗಿನೆಣ್ಣೆ. ತೆಂಗಿನ ಎಣ್ಣೆಯಲ್ಲಿ ಫ್ರೈ ಚೆನ್ನಾಗಿ ಬರ್ತದೆ, ಒಳ್ಳೆ ಟೇಸ್ಟ್ ಇರ್ತದೆ. ಆಯಿಲ್ ಹೀಟ್ ಆಗಿದೆ. ಒಂದು ಬೇವಿನ ಎಲೆ ಕಡ್ಡಿ ಹಾಕ್ತಿದ್ದೇನೆ. ಚೆನ್ನಾಗಿ ಸ್ಮೆಲ್ ಬರ್ತದೆ, ಒಳ್ಳೇದಾಗ್ತದೆ ಫ್ರೆಂಡ್. ಹಾಗೆ ಮಾಡಿ ಫಿಶನ್ನು ಹಾಕಿದ್ದೇನೆ. ತುಂಬ ಚೆನ್ನಾಗಿ ಖಾರ ಉಪ್ಪು ಎಲ್ಲ ಎಳ್ಕೊಂಡಿದೆ ಫಿಶ್. ಈಗ ಉಳಿದಂಥ ಪೇಸ್ಟನ್ನು ಮೇಲಿಗೆ ಹಾಕೋದು.
ಸ್ವಲ್ಪ ಫ್ಲೇಮನ್ನು ಸ್ಲೋ ಇಟ್ಕೊಳ್ಳುವ. ಸ್ಲೋ ಆಗಿ ಚೆನ್ನಾಗಿ ಬೇಯ್ತದೆ ಸ್ಲೋ ಇದ್ದರೆ. ಇದೀಗ ಇನ್ನೊಂದು ಸೈಡ್ ಬೇಯಿಸಲಿಕ್ಕೆ ಇಡುವ. ಮುಚ್ಚಿ ಹಾಕ್ತಾ ಇದ್ದೇನೆ. ನೋಡಿ ಫ್ರೆಂಡ್, ಎರಡು ಚೆನ್ನಾಗಿ ಬೆಂದಿದೆ. ಇನ್ನೊಂದು ಸೈಡ್ ಸ್ವಲ್ಪ ಬೇಯಿಸಬೇಕು. ಈಗ ಉಳಿದಂಥ ಮಸಾಲ ಸಹ ಇಲ್ಲಿ ಸೈಡಿಗೆ ಹಾಕ್ತಿದ್ದೇನೆ. ಇದ್ರ ಜೊತೆಗೆ ಆಯಿಲಲ್ಲಿ ಬೆಂದರೆ ಚೆನ್ನಾಗಾಗ್ತದೆ ತಿನ್ನಲಿಕ್ಕೆ. ಕೊಬ್ಬರಿ ಎಣ್ಣೆಯಲ್ಲಿ ಅದು ಸೈಡಲ್ಲಿ ಬೇಯ್ತಾ ಇದ್ದರೆ ಅದ್ರ ಜೊತೆಗೆ ಇದು ಸಹ ಅಲ್ಲೇ ಫ್ರೈ ಆಗ್ತದೆ ಮಸಾಲ. ಅದು ಲಾಸ್ಟಿಗೆ ನಂಚ್ಕೊಳ್ಳಿಕ್ಕೆ ತುಂಬ ಚೆನ್ನಾಗಿರ್ತದೆ ಫ್ರೆಂಡ್. ನೀವು ಹೀಗೆ ಮಾಡಿ. ಹಾಗೆ ಯಾವಾಗಲೂ ಫ್ರೈ ಮಾಡುವಾಗ ಫಾಸ್ಟ್ ಇಡಬೇಡಿ, ಸ್ಲೋ ಆಗಿಯೇ ಇಡಿ ಗ್ಯಾಸನ್ನು. ಫಾಸ್ಟ್ ಇಟ್ಟರೆ ಕಪ್ಪಾಗ್ತದೆ, ಫ್ರೈ ತಳತಾಗ್ತದೆ, ಚೆನ್ನಾಗಿರಲ್ಲ. ಓಕೆ ಫ್ರೆಂಡ್, ಇದಾಗಿದೆ. ಎಲ್ಲಿಯೂ ಕಪ್ಪಾಗಲಿಲ್ಲ ನೋಡಿ, ಮಸಾಲ ಹಾಗೆ ಇದೆ. ನೀವು ಇದೇ ಮೆಥಡಲ್ಲಿ ಟ್ರೈ ಮಾಡಿ ಫ್ರೆಂಡ್. ಹಾಗೆ ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್. ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲನ್ನು ನೋಡಿ ಸಪೋರ್ಟ್ ಮಾಡಿ. ನಾನು ಫಿಶನ್ನು ಸರ್ವ್ ಮಾಡ್ತೇನೆ. Thank you.